ಕೆಪಿಸಿಸಿ ಶಿಕ್ಷಕರ ಘಟಕದ ಉಪಾಧ್ಯಕ್ಷ ವಿಜಯಕುಮಾರ್ ಗೌಡರಿಗೆ ಅಭಿನಂದನೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕದ ನೂತನ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕಗೊಂಡಿರುವ ವಿಜಯಕುಮಾರ್ ಗೌಡ ಅವರಿಗೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಅಭಿನಂದನೆ ಸಲ್ಲಿಸಿದ್ದಾರೆ ಆರೇಕಲ್ನ ಸೂರ್ಯ ಸಿಟಿ ಮೊದಲ ಹಂತದಲ್ಲಿರುವ ಶಾಸಕರ ಕಚೇರಿ ಆವರಣದಲ್ಲಿ ಇಂದು ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಈ ಅಭಿನಂದನಾ ಸಮಾರಂಭ ನಡೆಯಿತು ಕಾರ್ಯಕ್ರಮದ ವೇಳೆ ಸ್ಥಳೀಯ ಮುಖಂಡರುಗಳು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ವಿಜಯನಗರಗೌಡ ಅವರಿಗೆ ಶುಭ ಕೋರಿದರು ಪಕ್ಷದ ಸ್ಥಳೀಯ ಮುಖಂಡರ ಈ ಸನ್ಮಾನಕ್ಕೆ ವಿಜಯಕುಮಾರ್ ಗೌಡರು ಕೃತಜ್ಞತೆ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಅವರು ಆನೇಕಲ್ ಕ್ಷೇತ್ರದ ಶಾಸಕ ಬಿಶಿವಣ್ಣ ಅವರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದ್ದು ವಿಶೇಷವಾಗಿತ್ತು ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ನ ಜಿಲ್ಲಾ ಉಪಾಧ್ಯಕ್ಷ ರಾಜಮಾನಹಳ್ಳಿ ಮನೋಹರ್ ಯುವ ಕಾಂಗ್ರೆಸ್ನ ಆನೇಕಲ್ ಬ್ಲಾಕ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸೂರ್ಯ ಜಾಯ್ಭೀಂ ಹಾಗೂ ಕಾಂಗ್ರೆಸ್ ಮುಖಂಡರಾದ ಅನುಮಡಿವಾಳ ಮುನಿರಾಜ್ ಸಿಂಗೇನ ಅಗ್ರಹಾರ ಗೌರೀಶ್ ಮಂಚನಹಳ್ಳಿ ಅಶೋಕ್ ಮಹಾರಾಜ್ ಇಂಡ್ಲವಾಡಿ ಮಾದೇಶ್ ಪಳ್ಳಪ್ಪ ಯಾದವ್ ರವಿಕುಮಾರ್ ಕಾಳಿನಾಥ್ ಪದ್ಮನಾಭ್ ಬನಹಳ್ಳಿ ಅಭಿ ಮತ್ತಿತರರು ಉಪಸ್ಥಿತರಿದ್ದರು ನಮ್ಮ ಕಾಂಗ್ರೆಸ್ ಪಕ್ಷದ ಶಿಕ್ಷಕರ ಘಟಕ ಇದೆ ಅದರಲ್ಲಿ ನಮ್ಮ ಮುಖಂಡರಾದಂಥ ವಿಜಯಕುಮಾರ್ ಅವರನ್ನು ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನೇಮಕ ಮಾಡಿದೆ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಶಿಕ್ಷಕರ ಕುಂದುಕೊರತೆಗಳು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಿ ಒಂದು ಒಳ್ಳೆಯ ಹೆಸರನ್ನು ಪಡೆಯುವಂಥದ್ದಾಗಲಿ ಅಂಥೇಳಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಓಕೆ ಎಲ್ಲರೂ ನಮಸ್ಕಾರ ಕೆ ಪಿ ಸಿ ಸಿ ಶಿಕ್ಷಕರ ಘಟಕದಿಂದ ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಗುರೇಕರ್ ಅವರು ಡಿ ಕೆ ಶಿವಕುಮಾರ ಸಾಹೇಬ್ರ ಆಶೀರ್ವಾದದೊಂದಿಗೆ ಹಾಗೆ ನಮ್ಮ ಶಾಸಕರಾದಂಥ ಶಿವಣ ಶಿವನಾರ್ ಸರ್ ಸಾಹೇಬ್ರ ಆಶೀರ್ವಾದದೊಂದಿಗೆ ಹಾಗೆ ನಮ್ಮ ಎಮ್ ಎಲ್ ಸಿ ಆದಂಥ ರಾಮಜಿಗೌಡರು ಹಾಗೆ ನಮ್ಮ ಪುಟ್ಟಣ್ಣನವರು ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಎಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಪಕ್ಷದ ಜವಾಬ್ದಾರಿಯನ್ನು ನಾನು ಕೊಟ್ಟಿದ್ದಾರೆ ನಾನು ರಾಜ್ಯಾದ್ಯಾದಂಥ ನಮ್ಮ ಶಿಕ್ಷಕರ ಕುಂದುಕೊರತೆಗಳನ್ನ ನಮ್ಮ ಪಕ್ಷದ ಮುಖಾಂತರ ಬಗೆಹರಿಸ್ತಾ ಹಾಗೂ ಪಕ್ಷ ಸಂಘಟನೆಯಲ್ಲಿ ಜವಾಬ್ದಾರಿಯುತದಿಂದ ತೊಡಗಿ ಪಕ್ಷ ಸಂಘಟನೆಯನ್ನು ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೀನಿ ಹಾಗೂ ಪಕ್ಷ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತೊಡಗಿ ಈ ನಮ್ಮ ಕೆ ಬಿ ಸಿ ಸಿ ಘಟಕಕ್ಕೆ ನಮ್ಮ ಶಿಕ್ಷಕ ಸಂಘದಿಂದ ಯಾವ ರೀತಿ ಉಪಯೋಗ ಆಗ್ತದೆ ಆ ರೀತಿ ನಾವು ಪಕ್ಷ ಸಂಘಟನೆಯಲ್ಲಿ ತೊಡಗಿ ಅದಕ್ಕೆ ಏನು ಬೇಕಾ ಸಹಕರಿಸ್ತೀನಿ ಅಂತ ಹೇಳ್ತಾ ಇಲ್ಲಿ ಸಿಗದಂಥ ಎಲ್ಲ ನನ್ನ ಹಂಸ ಸಂಘಟನೆಯ ಮಿತ್ರರಿಗೂ ಹಾಗೂ ಮಾಧ್ಯಮ ವರ್ಗದರಿಗೂ ಹಾಗೂ ನಮ್ಮ ಸ್ಥಳೀಯ ಮುಖಂಡರ ಒಂದು ಸಹಕಾರದೊಂದಿಗೆ ಪಕ್ಷ ಸಂಘಟನೆಯಲ್ಲಿ ಸದಾ ಇರ್ತೀನಿ ಅಂತ ಹೇಳ್ತಾ ಶುಭಾಶಯ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಧನ್ಯವಾದಗಳು ಇವತ್ತು ನಮ್ಮ ಆತ್ಮೀಯರು ನಮ್ಮ ಎಲ್ಲರನ್ನ ಪ್ರೀತಿಸುವಂಥ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದಂಥ ನಮ್ಮ ವಿಜಯ್ ಸಾರ್ಗೆ ಇವತ್ತು ಏನು ಕೆ ಪಿ ಸಿ ಸಿಯಿಂದ ಅವ್ರಿಗೆ ಒಂದು ಉಪಾಧ್ಯಕ್ಷ ಸ್ಥಾನ ಸಿಕ್ಕಿದೆ ನಿಜವಾಗ್ಲೂ ನಮ್ಮ ಆನೆಕಲ್ ತಾಲೂಕಿನ ಎಲ್ಲ ಯುವಕರು ಭಾಳ ಖುಷಿಪಟ್ಟಿದ್ದಾರೆ ಯಾಕಂತೇಳಿದ್ರೆ ಅವರು ಭಾಳ ಸರಳ ಸಜ್ಜನ ವ್ಯಕ್ತಿ ಎಲ್ಲರನ್ನು ಪ್ರೀತಿಸುವ ಒಂದು ಗುಣ ಹುಡ್ಕೊಂಡಂಥ ವ್ಯಕ್ತಿ ಹಾಗಾಗಿ ನಮ್ಮ ಏನು ನಮ್ಮ ಸಹೋದರಾದಂಥ ಅಶೋಕರು ಇರ್ಬೋದು ಮತ್ತು ನಮ್ಮ ಸೂರ್ಯ ಅವ್ರಿರ್ಬೋದು ಮತ್ತು ನಮ್ಮ ಮನು ಇರ್ಬೋದು ಎಲ್ಲರೂ ಇವತ್ತು ಭಾಳ ಸಂತೋಷದಿಂದ ಇವತ್ತು ನಮ್ಮ ಶಾಸಕರ ಕಚೇರಿ ಮುಂದೆ ಅವರಿಗೆ ಸಿಹಿ ತಿನ್ನಿಸುವ ಮುಖಾಂತರ ಅವರಿಗೆ ಶುಭವನ್ನು ಕೊಡ್ತಾಯಿದ್ದೀವಿ ಇದೀವಿ ಅವ್ರಿಗೆ ಒಳ್ಳೆಯದಾಗಲಿ ಇವತ್ತೇನು ಉಪಾಧ್ಯಕ್ಷರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ರಾಜ್ಯಾಧ್ಯಕ್ಷರಾಗಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಮ್ಮ ತಾಲೂಕಿನ ಯುವಕರನ್ನ ಒಳ್ಳೊಳ್ಳೆ ಸ್ಥಾನಮಾನ ಕೊಡಿಸ್ಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಮ್ಮ ರೈನ್ಬೋ ಶಾಲೆಯ ವಿಜಯ ಗೌಡ ಅವರು ಈ ಒಂದು ಕೆ ಪಿ ಸಿ ಶಿಕ್ಷಕರ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಇದು ನಮ್ಮ ಎಲ್ರಿಗೂ ಸಹ ತುಂಬ ಸಂತೋಷ ಹಾಗೂ ನಮ್ಮ ಹಂಸ ಸ ಸಂಘಟನೆಯ ಎಲ್ಲ ಸದಸ್ಯರಿಗೂ ತುಂಬ ಸ ಸಂತೋಷ ಆಗಿದೆ ಈಗ ನಮ್ಮ ಶಿಕ್ಷಕರಲ್ಲಿ ಅನೇಕ ಕುಂದುಕೊರತೆಗಳಿದ್ದಾವೆ ಈ ಒಂದು ಘಟಕದ ಮೂಲಕ ಇವರು ಅಟ್ಲೀಸ್ಟು ಈಗ ಏನು ಸಮಸ್ಯೆಗಳಿದೆ ಅಂಥದ್ದನ್ನು ಮುಂಚೂಣಿಯಾಗಿ ನಿಂತು ಸ್ವಲ್ಪ ಸಹಕಾರ ಕೊಟ್ಟು ನಮ್ಮೆಲ್ಲರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದರಲ್ಲಿ ಸಹಾಯಸ್ಥ ಮಾಡಬೇಕು ಹಾಗಾಗಿ ಈ ಒಂದು ಘಟಕದಿಂದ ಆಯ್ಕೆ ಆಗಿರೋದ್ರಿಂದ ನಮ್ಮೆಲ್ರಿಗೂ ತುಂಬ ಸಂತೋಷ ಆಗಿದೆ ಅವ್ರಿಗೂ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಿದ್ದೀನಿ ಬೆಳಗಿನ ಒಂದಿನಗಳು ನಮ್ಮ ಹಂಸ ಸಂಘಟನೆಯ ಸಂಘಟನೆಯಲ್ಲಿ ಇವರು ಸದಸ್ಯರಾಗಿರ್ತಾರೆ ವಿಜಯೇಗೌಡ್ರವರು ಇವತ್ತು ರಾಜ್ಯ ಘಟಕದ ಕೆ ಪಿ ಸಿ ಸದಸ್ಯರಾಗಿ ಶಿಕ್ಷಕರ ಸಂಘದ ಉಪ ಸ ಅಧ್ಯಕ್ಷರಾಗಿ ಶೇ ಅವರಿಗೆ ನಾಮನಿರ್ದೇಶನ ಮಾಡಿರ್ತಾರೆ ಹಾಗಾಗಿ ನಮ್ಮ ತಾಲೂಕಿಗೆ ಇವರು ಸಹಾಯ ತುಂಬ ಬೇಕಾಗಿದೆ ಹಾಗಾಗಿ ಎಲ್ಲ ರೀತಿಯಲ್ಲಿ ಇವರು ಎಲ್ಲ ಶಾಲೆಗಳಿಗೂ ಏನು ವ್ಯವಸ್ಥೆ ಮಾಡಬೇಕು ಏನೆಲ್ಲ ಕಷ್ಟ ಕಾರ್ಪಣೆಗಳಿದ್ದಾವೆ ಅವನ್ನೆಲ್ಲ ನೋಡ್ಕೊಂಡು ಹೋಗಲಿ ಮತ್ತು ಈ ಸಂದರ್ಭದಲ್ಲಿ ಎಲ್ಲರೂ ಅವ್ರಿಗೆ ನಾವು ಮಾರ್ಗದರ್ಶನ ಕೊಡೋಣ ಮತ್ತು ಆಸಿತಾ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಸ್ತೀನಿ